ಮಹಾರಾಜರ ಬಗ್ಗೆ ಪ್ರತಾಪ ಸಿಂಹ ಲಘುವಾಗಿ ಮಾತನಾಡಬಾರದು. ಪ್ರತಾಪ ಸಿಂಹರಿಗೆ ಗೆಲುವನ್ನ ಕೊಟ್ಟಿದ್ದೇವೆ. ಚುನಾವಣೆ ಬಳಿಕ ಉತ್ತಮ ಕೆಲಸವನ್ನ ಮಾಡಿದ್ದಾರೆ. ಪಕ್ಷ ಸಂಘಟನೆಗೂ ಕೂಡ ಹೆಚ್ಚಿನ ಆದ್ಯತೆಯನ್ನ ನೀಡಿದ್ದಾರೆ. ಅದೇ ರೀತಿಯಾಗಿ ಮೈಸೂರು ಮಹಾರಾಜರ ಕೊಡುಗೆ ದೊಡ್ಡದು. ಅವರ ಬಗ್ಗೆ ಯಾರೇ ಆದರೂ ಕೂಡ ಅಷ್ಟು ಲಘುವಾಗಿ ಮಾತನಾಡಬಾರದು ಅಂತ ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ ಅವರು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಭ್ಯರ್ಥಿ ಘೋಷಣೆ ಮಾಡುವ ಶಕ್ತಿ ನಮಗಿಲ್ಲ. ನಾವೆಲ್ಲರೂ ಕೂಡ ಪಕ್ಷ ಸಿಪಾಯಿಗಳು, ಪಕ್ಷದ ಏಳಿಗೆಗಾಗಿ ಶ್ರಮಿಸಬೇಕಷ್ಟೇ ಅಂತ ತಿಳಿಸಿದರು.
ಅವರ ವಿಚಾರಗಳನ್ನು ಕೇಂದ್ರಕ್ಕೆ ಸಲ್ಲಿಸಿದ್ದಾರೆ. ಈಗಾಗಲೇ ಯಾರಿಗೆ ಟಿಕೆಟ್ ಕೊಡೋಕ್ಕೆ ಯೋಗ್ಯ ವ್ಯಕ್ತಿಗಳಿದ್ದಾರೆ ಅಂತ ಸಲ್ಲಿಸಿದ್ದಾರೆ. ಅಲ್ಲಿ ಘೋಷಣೆ ಆಗೋಕ್ಕೆ ಬದಲು ನಾವೇ ತೀರ್ಮಾನ ಮಾಡ್ಕೊಬಿಡೋದು ಕಷ್ಟ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಯಾರು ಪ್ರತಾಪ್ ಸಿಂಹ ಅವರು ಇಲ್ಲ, ಬೆಂಗಳೂರಿಗೆ ಹೋಗಿದ್ದಾರೆ, ಅವರು ಕರಿತಾ ಇದ್ದೆ, ಅವ್ರನ್ನೂ ಸಹ ಕರಿತಾ ಇದ್ದೆ, ಪ್ರತಾಪ್ ಸಿಂಹನವ್ರನ್ನೂ ಸಹ ಕರಿತಾ ಇದ್ದೆ. ಇಲ್ಲಿ ನನಗೂ ಸಹ ನನಗೆ ಗೊತ್ತಿರಲಿಲ್ಲ ವಿಷಯ. ಇದು ಎಲ್ಲ ವಿಷಯಗಳು ಗೊತ್ತಾಗಿದೆ ಅಂದಮೇಲೆ ನಾನು ಮೂರು ಗಂಟೆಗೆಲ್ಲ ಏನು ನಮ್ಮದೊಂದು ಕಾರ್ಯಕ್ರಮ ನಡೀತಾ ಇದೆ, ಲೋಕಸಭಾ ಕಷ್ಟದ ದೃಷ್ಟಿಯಿಂದ ಕಾರ್ಯಕ್ರಮ ನಡೀತಾ ಇದೆ. ಲೋಕಸಭಾ ಚುನಾವಣೆಯ ಕಷ್ಟದ ವಿಚಾರನೇ ನಾವು ಮಾತಾಡೋಕೆ ಸೇರಿದ್ದಂಥ ವಿಚಾರ. ನನ್ಗೆ ಗೊತ್ತಿರೋ ರೀತಿ ಯಾವ್ದು ಪಟ್ಟಿ ಹೋಗಿಲ್ಲ. ಕೇಂದ್ರ ಸರ್ ಕೇಂದ್ರದ ಒಂದು ಸೂಚನೆ ಮೇರೆಗೆ ಏನೆಲ್ಲ ಆಗ್ತದೆ ಅಂತಕ್ಕಂಥದ್ದು ನಮಗಿಂತ ಹೆಚ್ಚಾಗಿ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಒಂದು ರಾಷ್ಟ್ರೀಯ ಪಕ್ಷ ಆಗಿ ಒಂದು ನೋಡಿ ನೋಡಿ ಇಂಡಿವಿಜುವಲ್ ಒಪಿನಿಯನ್ ತಗೊಂಡಾಗ ನಾನು ಸಹ ಒಬ್ಬ ಅಧ್ಯಕ್ಷ ಆಗಿ ನಾನು ಸಹ ಇಲ್ಲ. ಅಲ್ಲಿ ಈಶ್ವರಪ್ಪನವರು ಐವತ್ತು ನಿಮಿಷದಲ್ಲಿ ಸುಮಾರು ಒಂದು ಇನ್ನೂರು ನೂರು ನೂರ ಐವತ್ತು ಜನರದ ಅಭಿಪ್ರಾಯಗಳನ್ನ ತಗೊಂಡ್ರು. ಎಷ್ಟು ನಿಮಿಷದಲ್ಲಿ? ಐವತ್ತು ನಿಮಿಷದಲ್ಲಿ, ಐವತ್ತೇ ನಿಮಿಷ. ನಿಮಗೆ ಯಾರು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು ಕೇಳಿದ್ರು. ಕೆಲವರು ಪಕ್ಷದ ತೀರ್ಮಾನ ಅಂತ ಹೇಳಿದ್ದಾರೆ, ಕೆಲವರು ಯಾರು ಬೇಕೋ ಅವ್ರ ಹೆಸರು ಹೇಳಿದ್ದಾರೆ. ಅದನ್ನು ನಮಗೇನು ಹೇಳಲ್ಲ ಅವರು. ಅದನ್ನು ಅಭಿಪ್ರಾಯ ಏನು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೇಂದ್ರದ ಒಂದು ಇದಕ್ಕೆ ಕಳಿಸ್ಕೊಡ್ತಾರೆ ಹೊರತು ರಾಜ್ಯ ನಾಯಕರ ಮೂಲಕ ನಮ್ಗೆ ಯಾರಿಗೂ ಸಹ ಗೊತ್ತಾಗಲ್ಲ ಆ ವಿಷಯ. ನೋಡಿ ನೋಡಿ ಅವತ್ತು ಹತ್ತು ವರ್ಷದಿಂದ ವಿಜಯಶಂಕರ್ ಟಿಕೆಟ್ ನೀವು ಹಾಸನ್ಗೆ ಹೋಗಿ ಅಂತ ಘೋಷಣೆ ಮಾಡಿದ ತಕ್ಷಣ ಅವ್ರು ಹೋದರು. ಪ್ರತಾಪ್ ಸಿಂಹಗೆ ನಾವು ಕೆಲಸ ಮಾಡಿದ್ವೋ ಇಲ್ವೋ? ಉದಾಹರಣೆಗೆ ತಾಜಾ ಉದಾಹರಣೆ ಇಲ್ಲೇ ರಾಮದಾಸ್ ಅವರು ಇಲ್ಲಿದ್ದಾರೆ, ನನ್ನ ಜೊತೆ ಶಾಸಕರಾಗಿದ್ದರು. ಪಕ್ಷದವರು ಈ ಬಾರಿ ಟಿಕೆಟ್ ನಿಮಗಿಲ್ಲ ಅಂದರು. ಅಂದ ತಕ್ಷಣ ಬಂದು ಶ್ರೀನಿವಾಸ ಕೆಲಸ ಮಾಡಿದ್ರು ಇಲ್ವೋ? ಅವ್ರನ್ನ ಗೆಲ್ಸಿದ್ರು ಇಲ್ವೋ? ಇಲ್ಲೇ ಕಣ್ಣೆದುರುಗಡೆ ನಮ್ಮ ಪಾರ್ಟಿ ವ್ಯವಸ್ಥೆ ಒಳಗಡೆ ಇಷ್ಟು ವ್ಯವಸ್ಥೆ ಕಣ್ಣೆದುರುಗಡೆ ಇದ್ದಾಗಲೂ ಸಹ ನಾವು ಅದಕ್ಕೆ ಭದ್ರಾಗಿರಲೇಬೇಕು. ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೊಟ್ಟರು ನಾವೆಲ್ಲ ಕೆಲಸ ಮಾಡ್ತೀವಿ, ಒಡೆಯರ್ ಅವ್ರಿಗೆ ಟಿಕೆಟ್ ಕೊಟ್ಟರು ಕೆಲಸ ಮಾಡ್ತೀವಿ. ಬಹುಶಃ ಅವರಿಬ್ಬರು ಬೇಡ ಅಂತ ಇಲ್ಲಿ ಕೂತಿರೋಂಥ ಯಾರಿಗೆ ಕೊಟ್ಟರು ನಾವು ಕೆಲಸ ಮಾಡಬೇಕಾಗತ್ತೆ. ಇದು ಪಕ್ಷದ ಸಿದ್ಧಾಂತ. ಗೊತ್ತಿಲ್ಲ ಸರ್ ನಿಮಗೆ. ನಮ್ಮ ಪಕ್ಷದಲ್ಲೂ ಸುಮಾರು ಜನ ಆಕಾಂಕ್ಷಿಗಳು ಇದ್ದಾರೆ, ಕೇಳಿದ್ದಾರೆ. ನಮ್ಮ ಪಕ್ಷದಲ್ಲೂ ಸಾಕಷ್ಟು ಜನ ಕೇಳಿದ್ದಾರೆ.
ಕೇಳಿದ್ದಾರೆ, ನಾಲ್ಕೈದು ಜನ ಕೇಳಿದ್ದಾರೆ ಅಂತ ಮಾಹಿತಿ ನನಗೆ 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 ನೋಡಿ ಸರ್, ನನಗೆ ಅಪ್ಲಿಕೇಶನ್ ಕೊಟ್ಟಿರೋರು ಒಂದು ಡಾಕ್ಟರ್ ಮಂಜುನಾಥ್ ಅವರು ನನಗೆ ಅಪ್ಲಿಕೇಶನ್ ಕೊಟ್ಟಿದ್ರು. ನನಗೆ ವೈಯಕ್ತಿಕವಾಗಿ ಅಪ್ಪಚ್ಚು ರಂಜನ್ ಅವರು ಸಹ ನನಗೆ ಹೇಳಿದರು, ನಾನು ಕ್ಯಾಂಡಿಡೇಟ್ ಆಗ್ತೀನಿ, ನೀವು ಒಂದು ಅವಕಾಶ ಕೊಡಿ ಅಂತ ಹೇಳಿದರು. ಈ ಥರ ಇಬ್ಬರು ಮೂರು ಜನ ಹೇಳಿದರು. ಮತ್ತು ಅದನ್ನು ಅವ್ರನ್ನ ಹೆಸರು ಸಹ ನಾನು ಬಂದಂಥ ಸಂದರ್ಭದಲ್ಲಿ, ಈಶ್ವರಪ್ಪ ಬಂದಂಥ ಸಂದರ್ಭದಲ್ಲಿ ಇದು ಅಪೇಕ್ಷೆ ಪಟ್ಟಿದ್ದಾರೆ ಅಂತೇಳಿ ನಾನು ಹೇಳಿದ್ದೇನೆ. ಅವತ್ತು ಅದನ್ನು ಹೇಳಿದ್ದೀನಿ, ಅವ್ರ ಗಮನಕ್ಕೆ ತಂದಿದ್ದೇನೆ ನಾನು.
ಸರ್, ಈಗ ಯದುವೀರ್ ಬರೋದಕ್ಕೆ ಒಪ್ಕೊಂಡಿದಾರ ಅಂತ ನೀವು?
ಗೊತ್ತಿಲ್ಲ ಸರ್, ನಾವು ನಾವು ಯಾರು ಇಲ್ಲಿ ಕೂತಿರೋರು ಯಾರೂ ಮಾತಾಡಿಲ್ಲ,
ಅಲ್ಲ, ನೀವೇನು ಮಾತಾ ಮಾತಾಡಿಲ್ಲ? ಬೇರೆ ಬಿಜೆಪಿ ನಾಯಕರು ಯಾರು ಬಂದು ಚರ್ಚೆ ಮಾಡಿಲ್ಲ?
ಗೊತ್ತಿಲ್ಲ, ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್. ಮೈಸೂರು ನಗರದ ಯಾವ ನಾಯಕರಿಗೂ ಸಹ ಈ ವಿಷಯ ಗೊತ್ತಿಲ್ಲ.
ಅಲ್ಲ, ದಿಢೀರ್ನೆ.
ಇಲ್ಲ, ನಾನೇ ಯಾಕೆಂದರೆ ಇದು ನಿನ್ನೆ ಮೊನ್ನೆಯಿಂದ ಒಂದಷ್ಟು ಮೀಡಿಯಾಗಳಲ್ಲಿ ನಮ್ಮ ಕಾರ್ಯಕರ್ತರು, ಸಾರ್ವಜನಿಕರು ಈ ರೀತಿಯಾದಂಥ ಆ ಬೇಡ ಅನ್ನೋ ಒಂದಷ್ಟು ಒಂದಷ್ಟು ಜನ, ಬೇಕು ಒಂದಷ್ಟು ಜನ ಅಭಿಪ್ರಾಯಗಳಿಗೆ ಬಂದಾಗ ನಮ್ಮ ಕಾರ್ಯಕರ್ತರಿಗೆ ನಾವು ಒಂದು ಸೂಚನೆ ಕೊಡಬೇಕು. ಆ ಸೂಚನೆ ನಾವು ಎಲ್ಲ ಕಾರ್ಯಕರ್ತರು ಕೊಡೋಕ್ಕಾಗಲ್ಲ, ವಾಟ್ಸಪ್ಪಲ್ಲಾಗಲಿ ಫೇಸ್ಬುಕ್ಕಲ್ಲಿ ಕೊಡೋಕ್ಕಾಗಲ್ಲ. ಅದರಿಂದ ನಿಮ್ಮ ಮೂಲಕ ನಾವು ಅವ್ರಿಗೆ ಸೂಚನೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಯಾರೇ ಕಾರ್ಯಕರ್ತರು.